ಈ ಥರ ಸಾಹಸ ಎಲ್ಲ ನಾನು ಮಾಡಕ್ಕೆ ಇಷ್ಟಪಡಲ್ಲ. ಮೈ ಗಾಡ್, ಬಿದ್ದೆ ನಾನು.
ಇದು ಬೇಗ.
ಓ, ನಾನು ಅನ್ಕೊಂಡಿದ್ದೆ ಚಿಕ್ಕ ಈಸಿ.
ಈಸಿ ಅನ್ಕೊಂಡಿದ್ದೆ.
ನಮಸ್ತೆ ಎಲ್ರಿಗೂ. ನನ್ನ ಮಗಳು ಇವತ್ತು ಯಾಕೋ ಬೋರ್ ಆಗ್ತಿದೆ ಮನೇಲಿ, ಸುತ್ತ ನೇಚರ್ ನೋಡ್ಕೊಂಡ್ ಬರೋಣ ಅಂತ ಹೇಳಿ. ಅಲ್ಲಿ ಏನೇನು ನೋಡ್ತೀವಿ, ಏನಾದ್ರು ಸ್ಪೆಷಲ್ ಗಿಡಗಳು. ಅಲ್ಲಿ ನೋಡಲ್ಲ ಎಮ್ಮೆ ಹೆಂಗೆ ನೋಡ್ತೀವಿ. ಏನು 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 ನೋಡ್ತಿದ್ಯಾ? ಆ ತಿನ್ನ ಸುಮ್ಮನೆ ಹುಲ್ಲು. ಇದು ಈ ಕಡೆ ಕಾಣಿಸ್ತಿದೆಯಲ್ಲ ಅದು ಮರ. ಅಲ್ಲಿ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಗ್ರಾಸಸ್, ಹುಲ್ಲುಗಳು ಬೆಳೆದಿದೆ. ಸ್ವಲ್ಪ ನೋಡೋಣ ಅಂತ ಹೋಗಿ ಬರೋಣ ಅಲ್ಲಿ ಅಂತ.
I think there will be some unusual rocks like in different patterns and in different colors in that white field.
ಇದು ಮೇಯ್ಸ್ ಫೀಲ್ಡ್. ಮೆಕ್ಕೆಜೋಳ ಹಾಕಿದ್ರು, ಇವಾಗ ತೆಗ್ದ್ಯಾರೆ. ಎಷ್ಟು ಮೆಕ್ಕೆಜೋಳ ಸಿಕ್ತೋ ಗೊತ್ತಿಲ್ಲ ಈ ಸಲ. ಲಾಸ್ಟ್ ಟೈಮು ಬರಗಾಲ, ಮಳೆ ಇಲ್ಲದೇ ರೈತರಿಗೆ ಲಾಸ್ ಆಯಿತು.
ಹಾ, ತುಂಬಾ ಬಿಸಿಲಿದೆ.
ಈ ಸಲ ಅದಕ್ಕೆ ಏನಂತಾರೆ, ಅತಿವೃಷ್ಟಿ, ಮಳೆ ಜಾಸ್ತಿ ಆಗಿ ರೈತರಿಗೆ ಲಾಸ್ ಆಯಿತು. ಈ ಮಳೆ ಇದೆಯಲ್ಲ, ಭಾರತದ ಕೃಷಿ ಪದ್ಧತಿಯನ್ನು ಮಾನ್ಸೂನ್ ಜೊತೆಗಿನ ಜೂಜಾಟ ಅಂತ ಕರೀತಾರೆ. ಇದೇ ಕಾರಣಕ್ಕೆ ಇರಬೇಕು. ಮಾನ್ಸೂನ್ ಸರಿ ಇದ್ದರೆ ಮಾತ್ರ ರೈತರದ್ದು ಪಾಕೆಟ್ ತುಂಬತ್ತೆ, ಅದು ಸರಿ ಇದ್ರೆ ಮಾತ್ರ. ನಾವು ಚಿಕ್ಕ ವಯಸ್ಸಲ್ಲಿ ಬರೀ ಫೀಲ್ಡ್ಸಲ್ಲೇ ಇರ್ತಾಯಿದ್ವಿ. ತೋಟ, ಹೊಲ, ಗದ್ದೆ, ಚಾನಲ್ಲು, ಹೊಳೆ, ಕೆರೆ, ಬರೀ ಇಂಥ ಕಡೆನೇ ಆಲ್ಮೋಸ್ಟ್ ಹಾಲಿಡೇಸ್ ನಾವು ಅಂಥ ಕಡೆನೇ ಸ್ಪೆಂಡ್ ಮಾಡ್ತಾಯಿದ್ವಿ. ಅವಾಗ ನಮ್ಗೆ ಯಾವ ಭಯನೂ ಇರಲಿಲ್ಲ. ಇವಾಗಿನ ಮಕ್ಕಳನ್ನ ನಾವು ಒಬ್ಬೊಬ್ಬರೇ ಹೊರಗಡೆ ಕಳ್ಸೋಕ್ಕೆ, ಮನೆಯಿಂದ ಹೊರಗೆ ಕಳ್ಸೋಕ್ಕೂ ಆಗಲ್ಲ. ಒಂದು ಪೋರ್ಟಿಕೋನಲ್ಲಿ ಇಟ್ಕೊಳ್ಳೋಕ್ಕೂ ನಾವು ಬಿಡಲ್ಲ ನನ್ನ ಮಗಳನ್ನ. ಅವಳಿಗೆ ಈ ಥರ ಫೀಲ್ಡ್ಸಲ್ಲಿ ನಡೆದು ಅಭ್ಯಾಸ ಇಲ್ಲ, ಕಷ್ಟಪಡ್ತಾಳೆ. ಚಿನ್ನು ಹುಷಾರು. ಆಲ್ಮೋಸ್ಟ್ ನಿಯರ್ ಬೈ ಬಂದಿದ್ದೀವಿ.
Oh my God.
ನಮ್ಮನೆ ಎರಡು ಯೆಲ್ಲೋ ಕಲರ್ ಸಿಂಟೆಕ್ಸ್ ಕಾಣ್ತಾ ಇರೋದು ನಮ್ಮನೆ. ಶೂಸ್ ಹಾಕೋ ಬರ್ಬೇಕಿತ್ತು ನೀನು.
ಎಲ್ಲ ತಪ್ಪು ಬಂದಿದ್ದೀನಿ ನಾನು. ಆ ಗಿಡಗಳೆಲ್ಲ ಎಳೀತಿದೆ ಬಳ್ಳಿ.
ಫುಲ್ಲು ಕಾಲು ಕವರ್ ಆಗಬೇಕು, ಶೂ ಹಾಕೋಬೇಕು, ಪ್ಯಾಂಟ್ ಹಾಕೋಬೇಕು, ಅವಾಗೇನು ಹರ್ಟ್ ಆಗಲ್ಲ.
ನಾನು ಇಲ್ಲಿ ಬರ್ತೀವಿ ಅಂತ ನಂಗೆ ಗೊತ್ತೇ ಇರಲಿಲ್ಲ.
ನೀನೇ ತಾನೇ ಕರ್ಕೊಂಬಂದಿದ್ದು. ಕಾಡಲ್ಲಿದ್ದರೂ ಕೂಡ ಹಾಡಿನಲ್ಲಿರುತ್ತಾಳೆ, ಅವಳದು ಎಂಥದು ಸಡಗರ. ಇಲ್ಲಿ ನೋಡಿ, ಇಲ್ಲಿ ಹಾವಿನ ಮನೆ. ಹೌದು, ಹಾವು ಸಿಕ್ಕರು ಆಶ್ಚರ್ಯ ಇಲ್ಲ. ಇಂಪಾಗಿ ಹಾಡ್ತಿ ಅಂತ ಹೇಳೋಕೆ ನಾ ಹೋದೆ. ಬಿಸಿಲು ಟೈಮು, ಹಾವು ಸಿಕ್ಕರು ಸಿಗ್ಬೋದು, ಹೇಳಕ್ಕಾಗಲ್ಲ.
ಬೇಡಮ್ಮ.
ಹೆದರಿಸ್ತಾ ಇಲ್ಲ, ಹೇಳ್ತಾ ಇದ್ದೀನಿ ಅಷ್ಟೇ, ಇರೋ ವಿಷಯ ಹೇಳ್ತಾ ಇದ್ದೀನಿ. ಗೊತ್ತಾಯ್ತಾ? ನೇಚರು ಹೊರಗಡೆ ನೋಡೋಷ್ಟು ಸಿಂಪಲ್ ಇರಲ್ಲ. ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ ದೂರದಿಂದ. ಅದಕ್ಕೆ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ ದೊಡ್ಡವರು ಗಾದೆ ಮಾಡಿರೋದು.
ಓ, ಬಂತು ಬಂದ್ವಿ.
ಸರಿ, ಫೀಲ್ಡ್ ದಾಟಿದ್ರೆ ಅಲ್ಲಿ ನೀಟಿದೆ.
ಬಂದ್ಬಿಟ್ವಿ.
ಮನೆಯಿಂದ ಇಲ್ಲಿವರೆಗೂ ಈ ಫೀಲ್ಡು ಸ್ವಲ್ಪ ಕಷ್ಟದ ದಾರಿ ಇತ್ತು. ಬಟ್ ನನ್ನ ಮಗಳಿಗೆ, ನಮಗಾದ್ರೂ ಸ್ವಲ್ಪ ಅಭ್ಯಾಸ ಇದೆ, ನನ್ನ ಮಗಳಿಗೆ ಇದೇನು ಗೊತ್ತೇ ಇಲ್ಲ ಎಕ್ಸ್ಪೀರಿಯನ್ಸ್.
ನಂಗ್ ಚುಚ್ತಾ ಇದೆ ಇದೆಲ್ಲ.
ಸಾರಿ ಚಿನ್ನು, ನಾನು ನಿನ್ಗೆ ಇನ್ಸ್ಟ್ರಕ್ಟ್ ಮಾಡಬೇಕಿತ್ತು ಮುಂಚೆನೆ ಯಾವ ಥರ ಬಟ್ಟೆ ಹಾಕೋಬೇಕಂತ. ಸಾರಿ ಆಯಿತಾ. ನಾವು ಒಂದು ಕಡೆ ಹೋಗ್ತಿದ್ದೀವಿ, ಅದು ನಾವು ಡೆಸ್ಟಿನೇಷನ್ ಹತ್ರನೇ ಇದೆ.
ಅದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಬಟ್ ನನ್ಗೊಂದು ಭಯ ಆಗ್ತಾ ಇದೆ, ಚಿರತೆ ಗಿರತೆ ಬಂದ್ಬಿಟ್ರೆ ಅಂತ. ಚಿರತೆ ಬಂದರೆ ನಾನು ಎತ್ತರ ಇದ್ದೀನಿ, ದೊಡ್ಡೋಳಿದ್ದೀನಿ, ನನ್ನೇನು ಮಾಡಲ್ಲ ಚಿರತೆ, ಇವಳನ್ನ ಎತ್ಕೊಂಡು ಹೋಗ್ಬಿಡುತ್ತೆ.
ನೀನ್ ಯಾವಾಗ್ಲೂ.
ಹೇಳಿದ್ರು ಕೇಳ್ತಾ ಇಲ್ಲ.
ವಾವ್, ಎಷ್ಟು ಚೆನ್ನಾಗಿದೆ ಹೂ.
ಅಣ್ಣೆ ಹೂವು ಅದು,
Pink and white.
ಅಣ್ಣೆ ಹೂವು ಅಂತ ಇದು. ಸ್ವಲ್ಪ ಸುಸ್ತಾಯ್ತು ಚಿನ್ನು. ಅಡಿಕೆ ತೋಟದೊಳಗೆ ಹೋಗೋದು ಕಷ್ಟ ಇದೆ ನೋಡು, ಸರಿ ಇಲ್ಲ ಮಣ್ಣು.
That's fine, ನಾನು ಹೋಗ್ತೀನಿ, ಏನಾಗಲ್ಲ ಏನಾಗಲ್ಲ, ನಾನು ಓಡಾಡಿದ್ದೀನಿ.
ಓ, ನೀನು ಇಂಗ್ಲೀಷ್ ಮಾತಾಡ್ದಷ್ಟು ಈಸಿ ಇಲ್ಲ. That's fine, that's fine. ನೋಡಿದ್ನಲ್ಲ ನೀನು ಅಲ್ಲಿ ಹೋಗಿದ್ದನ್ನ ಬಂದಿದ್ದನ್ನ. ಇಂಪಾಗಿ ಹಾಡ್ತೀಯಂತ ಹೇಳೋಕೆ ನಾ ಹೋದೆ, ಯಾಕೆ ಅಂತ ಗೊತ್ತಿಲ್ಲ. ಕರೆಂಟ್ ವೈರ್ ಇದೆ, ಹುಷಾರ್ಮ. ಇಲ್ಲಿ ನೋಡಿ, ಮಣ್ಣು, ಬರೀ ಮಣ್ಣಿನ ಹೆಂಡೆಗಳೇ ಇದೆ. ಇದ್ರಲ್ಲಿ ಹೆಂಗೆ ಹೋಗ್ಬೇಕು? ಬಹುಶಃ ಕಾಲು ಗಾಯ ಆಗತ್ತೆ ಅನ್ಸುತ್ತೆ.
ನಾನ್ ಇದೆ.
ಟ್ರೆಕ್ಕಿಂಗ್. ನಿಂಗೆ ನಿಜವಾದ ಟ್ರೆಕ್ಕಿಂಗ್ ಗೊತ್ತಿಲ್ಲ ಅಲ್ಲ? ನಾವು ಗುಡ್ಡ ಬೆಟ್ಟ ಎಲ್ಲ ಹತ್ತಿದೀವಿ ಗೊತ್ತಾ, ಚಿಕ್ಕವರಿದ್ದಾಗ ಟೆಂಪಲ್ ಹೋಗ್ಲಿಕ್ಕೆ. ಹಾಂ, ಅಲ್ಲಿ ಊರ ಹತ್ರ ಇದೆಯಲ್ಲ ಕಲ್ಬಿಗಿರಿ ಗುಡ್ಡ ಅಂತ. ಓ ಮೈ ಗಾಡ್ ಚಿನ್ನು, ನಾವು ಅನ್ಕೊಂಡು ಬಂದ್ವಿ ಇದು ನೆಲ ಅಂತ, ಬಟ್ ಅಲ್ಲಿ ನೀರಿದೆ. ನಾನು ಬಿಡು, ಕ್ಯಾಮ್ರಾ ಶೇಕ್ ಆಗ್ತಿದೆ.
ನೀರಾ?
ನೀರಿದೆ, ಬಟ್ ಫಾಸ್ಟ್ ಹೋಗಬೇಡ, ನಾನು ನೋಡ್ತೀನಿ ಅಲ್ಲಿ ಸೇಫ್ ಇದೆಯೋ ಇಲ್ಲ ಅಂತ. ಬಾ. Oh my God, oh my God, ಬಿದ್ದೆ ನಾನು,
ಅಮ್ಮ ಬಿದ್ಬಿಟ್ಟೆ.
ನಿಜ ಬಿದ್ದೆ ನಾನು.
ಹೋಗೋಣ ವಾಪಸ್ ಮಮ್ಮಿ, ನನ್ಗಿಲ್ಲಿ ಡೇಂಜರ್ ಅನ್ನಿಸ್ತಾ ಇದೆ.
ಇರು ಎತ್.
ಓ ಮೈ ಗಾಡ್, ನಡೀತಾ ಇದೆ ಬೇಗ.
ಓ, ನಾನು ಅನ್ಕೊಂಡಿದ್ದೆ ಚಿಕ್ಕ ಈಸಿ ಅಲ್ಲ, ಚಿಕ್ಕ ಪುಟ್ಟ ಗಾಯಗಳಾಗುತ್ತೆ ಕಾಲಿಗೆ ಅಂತ ಗೊತ್ತಿತ್ತು.
ಓ, ಈಸಿ ಅನ್ಕೊಂಡಿದ್ದೆ.
ಆಯ್ತು ಗಾಯ.
ಗಾಯ, ಅಯ್ಯೋ.
ಇಲ್ಲಿ ಜಂಪ್ ಮಾಡ್ಬೋದಿತ್ತು.
ಇಬ್ರು ಈಗ ಹಳ್ಳದಲ್ಲಿದ್ದೀವಿ. ಹತ್ತು ಚಿನ್ನು, ನೀನು ಹತ್ತು. I will help you. ಹತ್ತು, ಹೆಲ್ಪ್ ಮಾಡ್ತೀನಿ, ಹತ್ತು. ಅವಳು ಹತ್ತಿದ್ಲು. ಆ ಥರದ ನೀರಲ್ಲಿ ಹೋಗ್ಬಾರ್ದು ಚಿನ್ನು.
ತುಂಬಾ ಚೆನ್ನಾಗಿ ಕಾಣಿಸ್ತಿದೆ.
ಚಿನ್ನು, ಬರೋದೇನೋ ಬಂದ್ಬಿಟ್ವಿ, ಬಟ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಹುಲ್ಲು, ಹಾಬ್ ಹಾಬ್ ಅಂತಾರಲ್ಲ ಅದು ಹುಲ್ಲು.
ಮಮ್ಮಿ, ಟಚ್ ಮಾಡ್ಬೇಕು ನಾನು, ತುಂಬ ಚೆನ್ನಾಗಿ.
ಆ ಹುಲ್ಲನ್ನ ನೋಡ್ಲಿಕ್ಕೋಸ್ಕರ ಬಂದಿದ್ದು. ನಾವು ಅನ್ಕೊಂಡ್ವಿ ನೆಲದ ಮೇಲೆ ಬಿಟ್ಟಿದೆ ಅಂತ, ಬಟ್ ಇವಾಗ ಗೊತ್ತಾಗ್ತಿದೆ ಅದು ನೀರು ಪಕ್ಕ ಇದೆ ಅಂತ. ನೀರಿನ ಅಂಚಲ್ಲಿ ಬಿಟ್ಟಿದೆ. ಇವಾಗ ಹತ್ತಿರದಿಂದ ಹೋಗಿ ತೋರಿಸ್ತೀನಿ ನಾನು. ನನ್ನ ಮಗಳು ಹೇಳ್ತಾಳೆ ಬರಲ್ಲ ಅಂತ, ಅವಳಿಗೆ ಸ್ವಲ್ಪ ಭಯ ಜಾಸ್ತಿ. ಓಕೆ, ನಾನೇ ಹೋಗೋಳಕ್ಕೆ ಕಿತ್ಕೊಬರ್ತೀನಿ, ಸಿಕ್ಕರೆ ಕಿತ್ಕೊಬರ್ತೀನಿ, ಇಲ್ಲಾಂದರೆ ನೀರೊಳಗೆ ಮುಳುಗಿದ್ರೆ ಕಷ್ಟ. ನಾನು ಇಲ್ಲಿ ಒಂದು ನರ ಪ್ರಾಣಿ ಕೂಡ ಇಲ್ಲ ನನ್ನನ್ನು ಸೇವ್ ಮಾಡಲಿಕ್ಕೆ. Chinnu, no, we can't touch, we can't touch that. ಅದು ಅಲ್ಲಿದೆ, ನನ್ಗೆ ಗೊತ್ತಿಲ್ಲ ಇದೆಷ್ಟು ಡೆಪ್ತ್ ಇದೆ ಅಂತ. ನಾವು ಬಂದಿದ್ದು ಇದಕ್ಕೋಸ್ಕರ. ಇದು ದೂರದಿಂದ ಕಾಣಿಸ್ತು ಹುಲ್ಲು, ಹಾಬ್ ಹಾಬ್ ಅಂತಾರೆ ಇದಕ್ಕೆ, ಕಾಣಿಸ್ತು, ಅದಕ್ಕೋಸ್ಕರ ಬಂದ್ವಿ ಅದನ್ನು ಕಿತ್ಕೊಂಡು ಹೋಗೋಣ ಅಂತ. ಬಟ್ ಇದು ಏನಂತಾರೆ, ಉಸುಕು ಅಂತಾರೆ, ಅಂದರೆ ಕೆಸರು ಇದೆ ಇರಬಹುದು. ನಾನು ಕಾಲಿಟ್ಟರೆ ಮುಳ್ಕೊಂಡು ಹೋಗ್ಬೋದು, ಹಾಗಾಗಿ ನಾನು ಅಲ್ಲಿ ಒಳಗಡೆ ಹೋಗಲ್ಲ, ಕಾಲು ಕೂಡ ಇಡಲ್ಲ. ಸೇಫರ್ ಸೈಡ್, ನಾನು ಇಲ್ಲಿಂದಾನೇ ನೋಡಿ ಖುಷಿ ಪಡ್ತೀನಿ. ಚಿನ್ನು, ಇಲ್ಲಿವರೆಗೂ ಬರ್ಬೋದು ಬಾ. ಇಲ್ಲಿ ಸ್ವಲ್ಪ ನೆಲ ಒಣಗಿದೆ, ಮೇ ಬಿ ಹಸುಗಳೆಲ್ಲ ಕಾಲಿಟ್ಟಿರೋದು ಗುರುತು ಕಾಣಿಸ್ತಾ ಇದೆ.
ವಾಟರ್.
ಸೊ ನಾನು ಒಂದೆರಡು ಹೆಜ್ಜೆ ಹೋಗಿ ಅದನ್ನು ಕಿತ್ಕೊ ಬರ್ಬೋದು ಅನ್ನಿಸ್ತಾ ಇದೆ ಮೇ ಬಿ.
ಚಿಕ್ಕವ ಹುಷಾರು.
ಚಿನ್ನು, ಗೊತ್ತಿಲ್ಲ, ನೀನಮ್ಮ ವಾಪಸ್ ಬಂದರೆ ನಿನ್ನ ಪುಣ್ಯ. ಮಗಳಿಗೋಸ್ಕರ ನಾನು ಕೆಲಸ. ಗಟ್ಟಿ ಇದೆ, ನೆಲ ಗಟ್ಟಿ ಇದೆ.
ಗಟ್ಟಿದ್ಯಾ?
I can move.
It's so beautiful.
ಈ ಥರ ಸಾಹಸ ಎಲ್ಲ ನಾನು ಮಾಡೋಕ್ಕೆ ಇಷ್ಟಪಡಲ್ಲ.
Oh my God. Mummy, Pooja.
Vighneshwara ಕಾಪಾಡು.
Oh my God, ಎಲ್ಲಿ ಭೂತಪ್ಪ?
ಗಟ್ಟಿ ಇದೆ, ನೆಲ ಗಟ್ಟಿ ಇದೆ.
ಅಚೀವ್ಮೆಂಟ್. ಆದ್ರೆ ಇಲ್ಲಿ ಬರಬಾರ್ದಿತ್ತು, ತುಂಬ ಡೇಂಜರಸ್ ಮೊಸಳೆ ಮತ್ತೆ ಇದು ಶಾರ್ಕ್ ಫಿಶ್ ಇರ್ತೈತಲ್ಲ, ಅದೆಲ್ಲ ಓಡಾಡ್ತಾ ಇರ್ತವೆ. ಹಾವು, ಚಿರತೆ.
ಎಸ್, ನಾನು ಕಿತ್ಕೊಂಡು ಬಂದೆ.
What if it's danger?
ಅವಳಿಗೆ ಕಿತ್ಕೊಟ್ಟಿದ್ದೀನಿ. ಹ್ಯಾಪಿನಾ ಚಿನ್ನು?
Yay!
ಇಲ್ಲೊಂದು ಹೆಣ ಹಾಕಿದ್ದಾರೆ, ತೋರಿಸ್ತೀನಿ ನಾನು ಅದನ್ನ.
Oh,
ಇಲ್ಲ ಚಿನ್ನು, ಸತ್ ಮೇಲೆ ಮನುಷ್ಯ ಒಳ್ಳೆ ಒಂದು ದೇವರಾಗ್ತಾನೆ, ಗೊತ್ತು ತಾನೆ? ಇರೋವರೆಗೂ ಮಾತ್ರ ಕೆಟ್ಟ ಬುದ್ಧಿ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ದ್ವೇಷ, ಅಸೂಯೆ ಎಲ್ಲ ಇರುತ್ತೆ. ಸತ್ ಮೇಲೆ ಶಾಂತವಾಗಿ ಮಲಗ್ತಾನೆ, ದೇವರಾಗ್ಬಿಡ್ತಾನೆ ಮನುಷ್ಯ.
I
ವೇದಾಂತ ಮಾತಾಡ್ತಿದ್ದೀನಿ. ಈಗ ಕಾಣಿಸ್ತಾ ಇದೆಯಲ್ಲ, ಇದೆ ಗುದ್ದು. ನಮ್ಮ ಕಡೆ ಗುದ್ದು ಅಂತಾರೆ ಅದು. ನನ್ನ ಮಗಳು ಅಲ್ಲಿ ಬರಲ್ಲ, ಹತ್ರ ಹೋಗಬೇಡ ಅಂತ ಹೇಳೋದು, ಹಂಗಾಗಿ ನಾನು ಹೋಗಿಲ್ಲ. ಈ ಮರಗಳೇ ನಮ್ಮ ಮನೆಯಿಂದ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸೋದು. ಈ ಜಾಗಕ್ಕೆ ನಾವು ಬಂದಿರಲಿಲ್ಲ ಒಂದ್ಸಲ, 3 ವರ್ಷ ಆಗಿತ್ತು ನಾವಿಲ್ಲಿ ಮನೆಗೆ ಬಂದು, ಬಟ್ ಈ ಜಾಗಕ್ಕೆ ಬಂದಿರಲಿಲ್ಲ. ಇಲ್ಲೊಂದು ಚಿಕ್ಕ ನೀರಿನ ಒಂದು ನೆಲೆ ಇದೆ. ಇದು ಮಾವಿನ ಕೊಪ್ಪಲು. ಈ ಕಡೆ ನಂದಿಹಳ್ಳಿ ರೋಡು. ನಾವೀಗ ನಂದಿಹಳ್ಳಿ ರೋಡ್ ಮೇಲೆ ಹೋಗ್ತಾ ಇದ್ದೀವಿ. ನಾವಿವಾಗ ರಿಟರ್ನ್ ಹೋಗ್ತಾ ಇದ್ದೀವಿ. ಸ್ವಲ್ಪ ಚೆನ್ನಾಗಿರೋ ದಾರಿಲಿ ಹೋಗ್ತಾ ಇದ್ದೀವಿ. ಏ, ಇಲ್ಲೇನೋ ಮಾಡಿದ್ದಾರೆ. ಮೈ ಗಾಡ್, ಮಾಟ ಮಂತ್ರ ಮಾಡಿದ್ದಾರೆ. ಇಲ್ಲಿ ಹೆಣ ಹೂತಿದ್ದಾರೆ. ಇದು ತುಂಬ ಕೆಟ್ಟ ಜಾಗ ಚಿನ್ನು. ನನ್ನ ಮಗಳು ಹಠ ಮಾಡಿದ್ಲು ಅಂತ ಕರ್ಕೊಂಬಂದೆ. ಇಲ್ಲಿ ನೋಡಿದ್ರೆ, ಇಲ್ಲಿ ತೋರಿಸ್ತೀನಿ ಏನು ಮಾಡಿದಾರಂತ.
ಹೋಗಬೇಡ ಹೇಗೆ?
ಸಿ, ಸ್ವಲ್ಪ ದೂರ ಇರೋಣ, ಹೋಗೋಣ ಬಾ ಮನೆಗೆ ಹೋಗಿ.
ಅಮ್ಮ, ನಾನು ಬರಲ್ಲ, ನಾನು ಬರಲ್ಲ, ಅಲ್ಲೆಲ್ಲ ಹೋಗ್ಬೇಡ ಅದು.
ಇದು ಬಾ ಚಿನ್ನು, ಏನಾಗಲ್ಲ. ನಾವು ಹೆಣದ ಕೊಪ್ಪಲಲ್ಲೇ ಓಡಾಡ್ತಾ ಇದ್ವಿ ನಮ್ತಿಲಿ. ಇದೇನೋ ಸಮಥಿಂಗ್ ಮಾಡಿದ್ದಾರೆ, ಏನಂತ ಗೊತ್ತಿಲ್ಲ. ಇಲ್ಲಿ ಬಂದು ಯಾವಾಗ ಮಾಡ್ತಾರೋ ಏನೋ, ಇದೆಲ್ಲ ಕೆಲಸಗಳನ್ನು ಯಾಕೆ ಮಾಡ್ತಾರೋ ಗೊತ್ತಿಲ್ಲ.
Oh my God.
ಥೂ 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 ಅಂತ ಉಗುಳ್ಬೇಕಂತೆ ಈ ಥರ ಏನಾದ್ರು ನೋಡಿದಾಗ ಕೆಟ್ಟದನ್ನು. ತುಳಸಿ ನೀರು ಹಾಕ್ಬೇಕಂತೆ, ಬಟ್ ನೀರು ತಗೊಬರೋಕ್ಕಾಗಲ್ಲ. ಇಲ್ಲಿ ತುಳಸಿ ಗಿಡ ಇದೆ, ನಾನು ತುಳಸಿನ ಅದ್ರ ಮೇಲೆ ಹಾಕ್ತೀನಿ. ಅದು ಯಾರು ಯಾರಿಗೆ ಮಾಡಿಸಿದಾರೋ ಗೊತ್ತಿಲ್ಲ ನೋಡಿ. ಈ ಸುಂದರವಾದ ಪ್ರಕೃತಿ ಹಿಂದೆ ಇಷ್ಟು ನಿಗೂಢ ಇಂಥದ್ದೆಲ್ಲ ರಹಸ್ಯಗಳಿದೆ ಅಂತ ನಮ್ಗೆ ಗೊತ್ತಿರಲಿಲ್ಲ, ಇವತ್ತು ಗೊತ್ತಾಯ್ತು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ
ಇದೊಂಥರ ಎಕ್ಸ್ಪ್ಲೋರಿಂಗ್. ಹಾಕಿ ತುಳಸಿ. ಮೈ ಗಾಡ್, ಅದ್ರ ಮೇಲೆ ಬೀಳಲಿಲ್ಲ, ಅದು ಬೀಳಲಿಲ್ಲ.
ಹಾಕ್ಯಾ?
ಹುಷಾರು. ಇಲ್ಲೂ ಒಂದು ಕುಣ ಹೆಣ ಸುಟ್ಟಿದ್ದಾರೆ. ಬಾ, ಇದ್ರ ಮೇಲೆ ಹೋಗೋಣ ಬಾ ಮತ್ತೆ.
I regret coming here. I never come here.
Double ಚಿನ್ ಬಂದಿದೆ ನನಗೆ. ಮೇ ಬಿ ಇವಾಗ ಡಬಲ್ ಚಿನ್ ಬರ್ತಿರೋದಕ್ಕೆ ಮೇನ್ ಕಾರಣ ಅಂದರೆ ಮೊಬೈಲ್ ನೋಡೋದು. ಮೊಬೈಲ್ ನೋಡಿ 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 ಡಬಲ್ ಚಿನ್ ಬರುತ್ತೆ ಅನ್ಸುತ್ತೆ. ಇಲ್ಲಿ ಹೆಣ ಸುಟ್ಟಿದ್ದಾರೆ.
ಹೆಣ ಅಲ್ಲ
ಇದು ಪೂಜೆ ಸಾಮಾನೆಲ್ಲ ಇದೆ, ನಿಂಬೆ ಹಣ್ಣಿದೆ.
ಅಮ್ಮ, ಇಲ್ಲಿಂದ ಬೇಗ ಹೋಗ್ಬೇಕು.
ಹೆಣನೇ ಸುಟ್ಟಿದಾರೋ ಮನುಷ್ಯನೇ ಸುಟ್ಟಿದಾರೋ ಗೊತ್ತಿಲ್ಲ. My God, this place is very horrible. ಇಲ್ಲಿ ನೋಡಿ, ನಾವು ಈ ಕಡೆಯಿಂದ ಬಂದ್ವಿ, ಮೇನ್ ರೋಡಿಗೆ ರೀಚ್ ಆದ್ವಿ.
ಏನೋ ಹೋಗ್ತಾರೆ.
ಮೇನ್ ರೋಡಿಂದ ಹೋಗೋದು ಈಸಿ. ಸ್ವಲ್ಪ ಬಿಸಿಲಿದೆ, ದೂರ ಆಗುತ್ತೆ, ಬಟ್ ಒಳ್ಳೇದು.
ಮತ್ತೆ ಅಲ್ಲಿಂದ ಹೋಗೋಕ್ಕಿಂತ this is I think ನಾನು ಇಷ್ಟು ಹಾರಿಫೈಯಿಂಗ್ ಇರುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ.
ಹ್ಞೂ ಹ್ಞೂ
ಏನೋ ಈ ಫ್ಲವರ್ ಇದೆ, ಅದೇನೋ ಸೀಡ್ಸ್, ಅದೇನೋ ಇದೆ ಅಲ್ಲ, ಅದು ವೀಟ್ ಇದೆಯಲ್ಲ, ಅದ್ರ ಜೊತೆನೇ ಇದೆ ಅನ್ಕೊಂಡಿದ್ದೆ ನಾನು.
ಫ್ಲವರ್ ಅಲ್ಲ ಅದು, ಗ್ರಾಸ್. ಕಡೆಗೆ ಮೇನ್ ರೋಡಿಗೆ ರೀಚ್ ಆದ್ವಿ.
ಅದು ನದಿಲಿದೆ, ನದಿ ಪಕ್ಕ ಏನೋ ಮಾಟ ಮಾತ್ರ ಎರಡು ಡೆಡ್ ಬಾಡೀಸು.
ಡೆಡ್ ಬಾಡೀಸ್ ಅಲ್ಲ, ಸುಟ್ಟಿದ್ದಾರೆ ಒಬ್ರು, ಹೂತಿದ್ದಾರೆ ಒಬ್ರನ್ನ.
ಹಾ, ಸುತ್ತಿದ್ದಾರೆ. ಹಾ.
ಇದು ಈ ರೋಡ್ ಸೀದಾ ನಮ್ಮ ಮನೆವರೆಗೂ ಹೋಗುತ್ತೆ. ಈ ರೋಡಲ್ಲಿ ಹೋಗ್ತಾ ಇದೀವಿ ಇವಾಗ ನಡ್ಕೊಂಡು. ಸುತ್ತುವರ್ಕೊಂಡು ಬಂದ್ವಿ. On the way ಇದೊಂದು ಯೆಲ್ಲೋ ಕಲರ್ ಗಿಡ ಕಾಣಿಸ್ತು. ಚಿಕ್ಕವರಿದ್ದಾಗ ಇದ್ರದ್ದು ಗಾಲಿಗಳು ಇರ್ತಾ ಇತ್ತು. ಆ ಗಾಲಿಗಳನ್ನ ತಗೊಂಡು ಆಟ ಆಡ್ತಾ ಇದ್ವಿ ನಾವು. ಅದು ಹೌದಲ್ಲ, ಎಷ್ಟು ಚೆನ್ನಾಗಿದೆ ಇದು. ನೀರಿನ ಸೆಲೆ ಎಲ್ಲಿರುತ್ತೋ ಅಲ್ಲಿ ಸೈಡಲ್ಲಿ ಬೆಳೆಯುತ್ತೆ. ಬಟ್ ಇಲ್ಲಿ ಮನೆಗೆ ರೀಚ್ ಆದ್ವಿ ನಾವು, ಬಂದ್ವಿ ನಡ್ಕೊಂಡು. ನಮ್ಮ ಮನೆಯಿಂದ ಎದುರುಗಡೆ ಇರೋದು ಈ ಭೂತಪ್ಪ ದೈವ. ಈ ದೇವ್ರ ಹತ್ರ ಬಂದ್ಬಿಟ್ಟು ಅಲ್ಲಿ ಏನೇನು ನಾವು ನೋಡಿದ್ವೋ ಕೆಟ್ಟದೆಲ್ಲ ಅದು ಯಾವುದು ನಮಗೆ ತೊಂದರೆ ಕೊಡದೇ ಇರಲಿ, ನಮ್ಮ ಜೊತೆಗೆ ಬರದೇ ಇರಲಿ ನೆಗೆಟಿವ್ ಎನರ್ಜಿ ಅಂತ ಕೇಳ್ಕೊಳ್ತಾ ಇದ್ದೀವಿ ದೇವ್ರ ಹತ್ರ. ಕೇಳ್ಕೊಚಿನು, ನಾನೇನು ಹೆದರಲ್ಲ ಯಾವುದಕ್ಕೂ. ಹೆದ್ರದಾಗಿದ್ರೆ ನಾನು ಅಷ್ಟು ದೂರ ಅಲ್ಲಿ ಹೋಗ್ತಾನೆ ಇರಲಿಲ್ಲ. ಬಟ್ ನನ್ನ ಮಗಳಿದ್ದಾಳೆ ಚಿಕ್ಕವಳು, ಅವಳು ಹೆದರ್ತಾಳೆ, ಕೆಟ್ಟ ಕನಸೋದು ಇದು ಬೀಳ್ಬೋದು ಅವಳಿಗೆ. ಹಾಗಾಗಿ ಭೂತಪ್ಪನ ಹತ್ರ ಪ್ರಾರ್ಥನೆ ಮಾಡ್ಕೊತಿದ್ದೀವಿ, ನಮ್ಗೆ ಅದರಿಂದ ಏನೂ ತೊಂದರೆ ಆಗೋದು ಬೇಡ ಅಂತ. ಚಿನ್ನು ತಗೋ, ಕಾಲು ತೊಳ್ಕೊ. ಹೊರಗಡೆಯಿಂದ ಬಂದಾಗ ಹಿಂದೆ ತಿರುಗು, ಕಾಲು ತಿರುಗಿಸು. ಹೀಗೆ ಹಿಂಡಿಯಿಂದನೂ ನೀರು ಹಾಕೋಬೇಕಂತೆ. ಆವಾಗ ಏನೇ ಒಂದು ನಮ್ಮ ಜೊತೆಗೆ ಬಂದಿದ್ರು ಹೋಗತ್ತಂತ, ನೀರಿಂದ ಹೋಗತ್ತಂತ ನಂಬಿಕೆ. ತಗೋ ಬೀಗ ತಗೋ, ಕಾಲು ತೊಳ್ಕೊಂಡೆಲ್ಲ ಒಳಗೆ ಹೋಗು. ಇದು ಇಲ್ಲಿ ಸ್ವಲ್ಪ ಕಾಲು ತರ್ಚ್ಕೊಂತು, ಒಂದತ್ರ ಬಿದ್ದೆ ನಾನು.
ಯಾವತ್ತು
ಕಾಲು ತರ್ಚ್ಕೊಂಡು ಬಿದ್ದಾಗಲೇ ವಾಪಸ್ ಬರಬೇಕಿತ್ತೇನೋ ಗೊತ್ತಿಲ್ಲ.
ನೆವರ್ ಏನಾದ್ರು ಚೆನ್ನಾಗಿರೋದು ನೋಡಿದ್ರೆ ಅಲ್ಲಿ ಹೋಗಿ ಸುಮ್ಮನೆ ದೂರದಿಂದ ನೋಡಿ ಖುಷಿ ಪಡಿ, ಅಲ್ಲೆಲ್ಲ ಹೋಗಕ್ಕೆ ಹೋಗಬೇಡಿ, ಏನಾರು ಆಗ್ಬೋದು. ನಮ್ಮ ಅಮ್ಮಂಗೆ ಗಾಯ ಆಗಿದೆ.
ಇವಳು ತುಂಬ ಹೆದರ್ತಾಳೆ, ಹೆದ್ರು ಪುಕ್ಲಿ ಅವಳು, ಮನೆ ಒಳಗೆ ಹೆದರ್ತಾಳೆ ಅವಳು.